Hello friends, good morning. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತಿದ್ದೀನಿ. ದಿಢೀರಾಗಿ ಮೆಂತ್ಯ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ನಾನು ಮೂರು ಕಟ್ಟು ಮೆಂತ್ಯ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ. ಹಾಗೆ ಮಾಡೋದಕ್ಕೆ ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಈ ಥರ ತಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಒಂದು ಆರು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನಕಾಯಿ, ಹಾಗೆ ಎರಡು ಗಡ್ಡೆ ಈರುಳ್ಳಿಯನ್ನು ಸಣ್ಣಕ್ಕೆ ಹಚ್ಚಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಸಾಸಿವೆ ಹಾಕ್ಕೊಳ್ತೇನೆ. ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಕಾಯಿ ಮೆಣಸು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದೆ. ಈಗ ಈರುಳ್ಳಿಯನ್ನು ಹಾಕೊಳ್ತೇನೆ. ಈರುಳ್ಳಿ ಫ್ರೈ ಆಗಲಿ. ಈಗ ಸ್ವಲ್ಪ ಹಳದಿಯನ್ನು ಹಾಕೊಳ್ತೇನೆ. ಮತ್ತು ಸ್ವಲ್ಪ ಉಪ್ಪನ್ನು ಸಹ ಈಗ ಹಾಕೊಳ್ತೇನೆ. ಆ ಈರುಳ್ಳಿ ನೀರಾಗೋದಕ್ಕೆ ಒಳ್ಳೆಯದಾಗ್ತದೆ. ಉಪ್ಪು ಜಾಸ್ತಿ ಬೇಡ, ಸೊಪ್ಪು ಮೆತ್ತಗಾದಾಗ ಕಮ್ಮಿ ಆಗ್ತದೆ. ಈಗ ಕತ್ತರಿಸಿಟ್ಟ ಎಲೆಗಳನ್ನ ಹಾಕೊಳ್ತೇನೆ. ಎಲೆಯನ್ನು ಹಾಕ್ಕೊಂಡೆ ನೋಡಿ, ಒಂದು ಬಟ್ಲಿದ್ದು ಇಷ್ಟೇ ಆಗಿದೆ. ಈಗ ಈಗ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತೇನೆ. ರೆಡ್ ಚಿಲ್ಲಿ ಪೌಡರ್ ಒಂದೂವರೆ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತೀನಿ, ಸ್ವಲ್ಪ ಖಾರ ಇರಲಿ ಅಂತ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿಡ್ತೇನೆ. ಉಪ್ಪು ಖಾರ ಹದವಾಗಿದೆ, ಬೆಂದಿದೆ ಚೆನ್ನಾಗಿ. ಈಗ ಇದಕ್ಕೆ ತೆಂಗಿನಕಾಯಿನ ಹಾಕ್ಕೊಳ್ತೇನೆ. ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಒಂದು ಮಿಕ್ಸ್ ಮಾಡುವ. ಒಂದು ಎರಡು ನಿಮಿಷ ಹೀಗೆ ಮುಚ್ಚಿಡುವ ಅಲ್ಲಿಗೆ, ನೀರೇನು ಹಾಕೋದು ಬೇಡ. ಪಲ್ಯ ರೆಡಿಯಾಗಿದೆ. ಕೇವಲ ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿಯಾಗಿದೆ. ಸೊಪ್ಪಿನ ಪಲ್ಯ ನೋಡಿ ಸೂಪರಾಗಿ ಬಂದಿದೆ. ಬಿಸಿ ಬಿಸಿ ಮೆಂತ್ಯ ಸೊಪ್ಪಿನ ಪಲ್ಯಕ್ಕೆ ಕಡುಬು ಜೊತೆ ರೆಡಿ ಇದೆ. ಚೆನ್ನಾಗಿ ಟೇಸ್ಟ್ ಬಂದಿದೆ.
ಕಡುಬು ರೆಡಿ ಇದೆ. Thank you watching for my videos. Thank you. ನೀವು ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ.